ಆತ್ಮೀಯ ವೀಕ್ಷಕರೇ, ಇಲ್ಲಿವರೆಗೆ ಸಾಕಷ್ಟು ವಿಡಿಯೋಗಳ ಮೂಲಕ ನಿಮಗೆ ಒಂದಿಷ್ಟು ಮಾಹಿತಿಯನ್ನು ಕೊಡುವಂಥ ಕೆಲಸವನ್ನು ಮಾಡಿದ್ದೀನಿ. ತಾವು ಕೂಡ ಅದನ್ನು ಮೆಚ್ಚಿಕೊಂಡು ಒಪ್ಪಿಕೊಂಡು ಸ್ವೀಕಾರ ಮಾಡಿದ್ದೀರಿ. ಆದರೆ ಇವತ್ತೊಂದು ವಿಡಿಯೋನ ತೋರಿಸುವಂಥ ಪ್ರಯತ್ನ ಏನು ಮಾಡ್ತಿದ್ದೀನಿಲ್ಲ, ಬಹುಶಃ ಜಗತ್ತಿನಲ್ಲಿ ಇಂಥ ಇನ್ನೊಂದು ದೃಶ್ಯವನ್ನು ನೋಡಲಿಕ್ಕೆ ಸಾಧ್ಯ ಇಲ್ಲ. ಬಸವಾದಿ ಶರಣರು ಮಾಡಿದಂಥ ಮೂರು ಅತ್ಯದ್ಭುತವಾದ ಕಾರ್ಯ ಅಂತಂದರೆ, ಒಂದು ದಾನವನ್ನು ದಾಸೋಹ ಮಾಡಿದರು, ಕೆಲಸವನ್ನು ಕಾಯಕ ಮಾಡಿದರು, ಪದಾರ್ಥವನ್ನು ಪ್ರಸಾದ ಮಾಡಿದರು. ದಾನ ದಾಸೋಹ, ಕೆಲಸ ಕಾಯಕ, ಪದಾರ್ಥ ಪ್ರಸಾದ, ಈ ಮೂರು ಮಹಾಕ್ರಾಂತಿಯನ್ನು ಮಾಡಿದವರು ಬಸವಾದಿ ಶರಣರು. ಅಂತಹ ಮೂರು ಮಹಾಕ್ರಾಂತಿಯನ್ನ ಸಾಕಾರ ರೂಪವಾಗಿ ನಾವೆಲ್ಲಾದ್ರೂ ನೋಡಬೇಕು ಅಂತಂದ್ರೆ ಅದು ಬಹುಶಃ ಕಲ್ಯಾಣ ಕರ್ನಾಟಕದ ಪ್ರಧಾನ ಕೇಂದ್ರಗಳಲ್ಲಿ ಒಂದಾದಂಥ ಕೊಪ್ಪಳದಲ್ಲಿ ನಡೆಯುವಂಥ ಗವಿಸಿದ್ದೇಶ್ವರನ ಜಾತ್ರೆ. ತಾವಿಲ್ಲಿ ನೋಡ್ತಾ ಇರ್ಬೋದು, ನಾನು ನಿಂತಿರ್ತಕ್ಕಂಥ ಈ ಜಾಗ ಗವಿಸಿದ್ದೇಶ್ವರ ಜಾತ್ರೆ ನಡೀತಕ್ಕಂತಹ ಮಹಾದಾಸೋಹ. ನೀವಿಂಥ ಇನ್ನೊಂದು ದೃಶ್ಯವನ್ನ ಮತ್ತೆಲ್ಲೂ ಕೂಡ ನೋಡ್ಲಿಕ್ಕೆ ಸಾಧ್ಯ ಇಲ್ಲ. ನೀವಿಲ್ಲೇನು ನೋಡ್ತಾ ಇದ್ದೀರಿ, ಇದು ಸಾರು, ಸಾಂಬಾರು ಮಾಡ್ತಕ್ಕಂಥ ಒಂದು ಪದ, ಕೊಪ್ಪರಿಗೆ ಅಂತ ಹೇಳಿ ಕರಿತೀವಲ್ಲ, ಆ ಕೊಪ್ಪರಿಗೆ. ಇಂತಹ ಕೊಪ್ಪರಿಗೆಗಳ ಸಾಲು ಎಷ್ಟಿದೆ ಅಂತ ಹೇಳಿದ್ರೆ ಹತ್ತಾರು ಕೊಪ್ಪರಿಗೆಗಳ ಸಾರು ಇಲ್ಲಿ ಭಕ್ತರ ಪ್ರಸಾದಕ್ಕಾಗಿ ಸಿದ್ಧವಾಗಿ ನಿಂತಿದೆ. ಅನ್ನ ನೀವೆಲ್ಲ ಕುಕ್ಕರ್ನಲ್ಲಿ ಎರಡು ವಿಷಲ್ ಹಾಕಿಸಿ ಅನ್ನ ಮಾಡ್ತೀರಿ, ಆದರೆ ಇಲ್ಲಿ ನಾವು ನೋಡ್ತಕ್ಕಂತಹ ಅನ್ನದ ರಾಶಿಯನ್ನು ನೋಡಿದರೆ ಆ ಹಿಮಾಲಯ ಪರ್ವತ, ಬಿಳಿಯಾದಂತಹ ಹಿಮಾಲಯ ಪರ್ವತ ಹೇಗೆ ಕಾಣುತ್ತೋ ಹಾಗೆ ಇಲ್ಲಿ ಅನ್ನ ಮಾಡುವಂತಹ ಅನ್ನದ ರಾಶಿಯನ್ನು ನಾವಿಲ್ಲಿ ಕಾಣ್ಬೋದು. ಹಿಮಾಲಯ ಪರ್ವತವೇ ಇಲ್ಲಿ ಸೃಷ್ಟಿಯಾಗಿದೆ ಅನ್ನದ ಮೂಲಕ. ಸಕಲ ಜಗತ್ತಿಗೆ ಜೀವ ಜಗತ್ತನ್ನು ಉಳಿಸ್ತಕ್ಕಂತಹ ಶಕ್ತಿ ಇರೋದು ಅದು ಅನ್ನಕ್ಕೆ ಮಾತ್ರ. ಅಂತಹ ಅನ್ನ ಪ್ರಸಾದವನ್ನ ಯಾವ ದಾನವನ್ನ ದಾಸೋಹ ಆಗಿ ಮಾಡಿದ್ರಲ್ಲ ಶರಣರು, ಅಂತಹ ಶರಣರು ಕೊಟ್ಟಂತಹ ಪರಿಕಲ್ಪನೆಯನ್ನ ಕೊಪ್ಪಳದ ಗವಿಸಿದ್ದೇಶ್ವರ ಮಠದ ಅಭಿನವ ಗವಿಸಿದ್ಧ ಸ್ವಾಮಿಗಳು ಇಲ್ಲಿ ಸಾಕಾರವನ್ನು ಮಾಡಿ ತೋರಿಸ್ತಾರೆ. ಹೇಗೆ ಇಲ್ಲಿ ದಾಸೋಹದ ಮೂಲಕ ಬರುವಂತಹ ಭಕ್ತರಿಗೆ ಪ್ರಸಾದವನ್ನು ನೀಡುವಂತಹ ಕಾರ್ಯ ನಿರಂತರವಾಗಿ ಜಾತ್ರೆ, ಸಂಪೂರ್ಣ ಜಾತ್ರೆ ನಾವು ನೋಡ್ತೀವಿ. ಹೀಗೆ ದಿನದ ಇಪ್ಪತ್ನಾಲ್ಕು ತಾಸು ಸಹ ಆ ಮಹಾ ದಾಸೋಹದ ಮೂಲಕ ಭಕ್ತರಿಗೆ ಪ್ರಸಾದವನ್ನ ಭಕ್ತರಿಗೆ ಪ್ರಸಾದವನ್ನು ನೀಡುವಂತಹ ಕೆಲಸ ಇಲ್ಲಿ ನಿರಂತರವಾಗಿ ನಡಿಕೊ ನಡ್ಕೊಂಡು ಬರ್ತಾ ಇದೆ. ದಾಸೋಹ ಅಂದಾಗ ನಮಗೊಂದು ಕಲ್ಪನೆ ಬರುತ್ತೆ, ಒಂದು ಅನ್ನ, ಒಂದು ಸಾರು, ಇದನ್ನು ನಿರ್ಮಾಣ ಮಾಡೋದ್ರ ಮೂಲಕ ಭಕ್ತರಿಗೆ ಕೊಡೋದ್ರ ಮೂಲಕ ದಾಸೋಹ ನಡೆದೆ. ಇಲ್ಲಿ ಕೇವಲ ಅನ್ನ ಅಥವಾ ಸಾರು ಇಷ್ಟನ್ನೇ ಇಲ್ಲಿ ಪ್ರಸಾದ ಅಲ್ಲ. ಕೊಪ್ಪಳದ ಜಾತ್ರೆ ಅಂದರೆ ಹೋಳಿಗೆ, ತುಪ್ಪ, ಉತ್ತರ ಕರ್ನಾಟಕದ ವಿಶೇಷವಾದಂತಹ ಮಿರ್ಚಿ ಇತ್ಯಾದಿ ಎಲ್ಲ ಒಂಥರ ಭಕ್ಷ್ಯ ಭೋಜ್ಯಗಳನ್ನು ಕೂಡ ಈ ಕೊಪ್ಪಳದ ಜಾತ್ರೆಯಲ್ಲಿ ನಾವು ನೋಡ್ಬೋದು. ಇಲ್ಲಿ ನೋಡ್ತಾ ಇರ್ತಕ್ಕಂಥ ಈ ದವಸ ಧಾನ್ಯಗಳ ರಾಶಿಯನ್ನು ನೋಡಿದರೆ ಆ ದಾಸೋಹದ ಪ್ರಮಾಣ ಎಷ್ಟರ ಮಟ್ಟಿಗೆ ನಡೆಯುತ್ತೆ ಅನ್ನುವಂಥದ್ದು ತಮಗೆ ತಮ್ಮ ಗಮನಕ್ಕೆ ಬರ್ಲಿಕ್ಕೆ ಸಾಧ್ಯ.
ಲೋಡ್ಗಟ್ಟಲೆ ಅಕ್ಕಿಯನ್ನ, ಬೇಳೆಯನ್ನ, ಬೆಲ್ಲವನ್ನ ಇತ್ಯಾದಿ ಎಲ್ಲ ದವಸ ಧಾನ್ಯಗಳನ್ನ ಕೊಡುವಂಥ ಭಕ್ತರು. ಅವ್ರು ಯಾರ ಹೆಸರು ಕೂಡ ಇಲ್ಲಿರ್ತಕ್ಕಂಥ ಯಾರಿಗೂ ಕೂಡ ಗೊತ್ತಿಲ್ಲ. ಎಣ್ಣೆ ಕೊಡೋರು ಎಣ್ಣೆಯನ್ನು, ತುಪ್ಪ ಕೊಡೋರು ತುಪ್ಪವನ್ನು, ಬೇಳೆ ಬೆಲ್ಲವನ್ನು ಕೊಡೋರು ಬೇಳೆ ಬೆಲ್ಲವನ್ನು, ಸರ್ವಿಸ್ ಮಾಡುವಂಥವ್ರು ಸರ್ವಿಸ್, ಈ ರೀತಿ ಅವರವರ ಸೇವೆಯನ್ನು ಅವರವರು ಮಾಡ್ಕೊಂಡು ಹೋಗ್ತಾ ಇರ್ತಾರೆ. ಯಾರು ಕೂಡ ಯಾವುದೇ ಹೆಸರಿಗಾಗಿ, ಯಾವುದೇ ಕೀರ್ತಿಗಾಗಿ, ಸನ್ಮಾನಕ್ಕಾಗಿ ಇಲ್ಲಿ ದಾಸೋಹದಲ್ಲಿ ತಮ್ಮ ಸೇವೆಯನ್ನು ಪಡ್ಕೊಳ್ಳಲ್ಲ. ಹೇಗೆ ಪಾಪಿಯದನ ಪ್ರಾಯಶ್ಚಿತ್ತಕ್ಕಲ್ಲದೆ ಸತ್ಪಾತ್ರಕ್ಕೆದಲ್ಲ ಸಲ್ಲದಯ್ಯ ಅಂತ ಹೇಳ್ತಾರಲ್ಲ, ಹಾಗೆ ತಾವು ಮಾಡಿದಂತಹ ಕಾರ್ಯವನ್ನ, ತಾವು ಮಾಡಿದಂತಹ ದುಡಿಮೆಯ ಸತ್ಕಾಳಜಿಯ ಅಂಶವನ್ನು ಗಮನದಲ್ಲಿಟ್ಟುಕೊಂಡು ಭಕ್ತರಿಗೆ ದಾಸೋಹ ನೀಡುವಂಥ ಈ ಮಠದ ಎಲ್ಲ ಕಾರ್ಯಕ್ಕೆ ಸದ್ಭಕ್ತರು ತಮ್ಮ ಪಾತ್ರವನ್ನ, ಕೈಯನ್ನ ಜೋಡಿಸ್ತಾರೆ. ಮಠ ಅಂತಂದಾಗ ಒಂದು ಮೂಲ ಆಶಯ ಇದೆ. ಮಠ ಅಂತಂದ್ರೆ ಇದ್ದವರಿಂದ ಪರ್ಬೇ ತರಬೇಕು, ಇಲ್ಲದವರಿಗೆ ನೀಡಬೇಕು. ಇದು ಮಠಗಳ ಮೂಲ ಆಶಯ. ಮಠಶ್ಚಾತ್ರಾದಿ ನಿಲಯ ಅಂತ ಹೇಳಿ ಹೇಗೆ ಎಲ್ಲಿ ಭಕ್ತರು ಶಿಷ್ಯರು ಜ್ಞಾನಕ್ಕಾಗಿ ಸಂಚಾರವನ್ನು ಮಾಡ್ತಾರಲ್ಲ ಅಂತಹ ಕೇಂದ್ರವೇ ಮಠ. ಆ ಮಠದ ಮೂಲ ಆಶಯವನ್ನ, ಮಠದ ಮೂಲ ವ್ಯಾಖ್ಯಾನವನ್ನ ನಾವು ನೋಡ್ಬೇಕು ಅಂತಂದ್ರೆ ಇಂತಹ ಕೊಪ್ಪಳದ ಗವಿಸಿದ್ದೇಶ್ವರನ ಜಾತ್ರೆ ಬರಬೇಕು. ಇದೇನಿದು ದಾಸೋಹ ನಿಲಯದಲ್ಲಿ ಈ ರೀತಿ ಮರಳು ಲೋಡ್ ಇಳಿಸಿದ್ದಾರೆ ಅಂತ ತಮಗೆ ಅನ್ಸ್ಬೋದು. ಇದನ್ನು ನೋಡಿದ್ರೆ ಉಸುಕು, ಯಾವ ಬೆಂಗಳೂರಿನ ಜನತೆಗೆ ಮರಳು ಅಂತಂದ್ರೆ ಗೊತ್ತಾಗುತ್ತೆ, ಮರಳು ಅಂತ ಹೇಳಿ ಕಾಣ್ಬೋದು. ಇದಕ್ಕೆ ಮಾದ್ಲಿ ಎನ್ನುವಂಥ ಹೆಸರು. ಇದು ಎಷ್ಟಿದೆಯಪ್ಪ ಅಂತಂದ್ರೆ ನಿಮ್ಮ ಮನೆ ಕಟ್ಟಬೇಕಾದ್ರೆ ಒಂದು ಏಯ್ಟ್ not nine lorry, ಎರಡು ಲಾರಿ ಲೋಡ್ ಮರಳನ್ನ ಸುರಿದ್ರೆ ಎಷ್ಟಾಗುತ್ತೋ ಅಂತಹ ರಾಶಿಯನ್ನು ನಾವಿಲ್ಲಿ ನೋಡ್ತಾ ಇದ್ದೀವಿ. ಈ ಮಾಲ್ದಿ ಅಂತಂದ್ರೆ ಉತ್ತರ ಕರ್ನಾಟಕದ ಅತ್ಯಂತ ಪ್ರಸಿದ್ಧವಾದಂಥ ಒಂದು ಖಾದ್ಯ, ಸಿಹಿ ಪದಾರ್ಥ. ಹಾಲು ಮತ್ತು ತುಪ್ಪವನ್ನು ಬೆರೆಸಿ ಇದನ್ನು ತಿಂತಾ ಇದ್ರೆ ಸ್ವರ್ಗಕ್ಕೆ ಕಿಚ್ಚು ಹಚ್ಚೆಂದ ಸರ್ವಜ್ಞ ಅಂತೀವಲ್ಲ ಹಾಗೆ. ಅಮ್ಮ, ನೀವು ಎಲ್ಲಿಂದ ಬರ್ತಿದ್ದೀರಿ? ಏನು ನಿಮ್ಮ ಕೊಪ್ಪಳ ಜಾತ್ರೆ ಅಭಿಪ್ರಾಯ?
ಬೆಂಗಳೂರಿಂದ ಬಂದಿದ್ವಿ. ಇವಳು ನನ್ನ ಫ್ರೆಂಡು.
ಹಾಂ,
ಇವಳು ಕೊಪ್ಪಳದ ಜಾತ್ರೆ ನೋಡಲೇಬೇಕು ಅಂದ್ಲು. ನಲ್ವತ್ತು ವರ್ಷ ಆದ್ಮೇಲೆ ಮೀಟ್ ಮಾಡ್ತಾ ಇದೀವಿ ನಾವು. ಫಸ್ಟ್ ಟೈಮ್ ಇವಳಿಗೂ ನೋಡಿದ್ ನಲ್ವತ್ತು ವರ್ಷ.
ಹ್ಞೂ, ನಿಮ್ಮ ಮೂಲ ಸ್ಥಳ?
ನಮ್ಮ ಚಿತ್ರದುರ್ಗ ತುರುನೂರು ಅಂತ.
ಚಿತ್ರದುರ್ಗ.
ಹಾಂ,
ಈಗಿರೋದು ಬೆಂಗಳೂರಲ್ಲಿ. ಈ ಜಾತ್ರೆ ನೋಡಕ್ ಬಂದಿದೀವಪ್ಪ.
ಹ್ಞೂ, ಹೇಗಿದೆ ಜಾತ್ರೆ?
ಅದ್ಭುತ ಅದ್ಭುತ ಅಂದ್ರೆ ನಿಜವಾಗ್ಲೂ ನಮ್ಗೆ ಈ ಸುಯೋಗನ್ ಕೊಟ್ಟಿದ್ದು ನೋಡಕ್ಕೆ ನಮ್ ಪುಣ್ಯನಪ್ಪ.
ತುಂಬಾ ಚೆನ್ನಾಗಿದೆ.
ಹ್ಞೂ
ಇನ್ನು ಮುಂದ್ ನೋಡ್ತೀವೋ ಇಲ್ಲ ಮುಂದೆ ಗೊತ್ತಿಲ್ಲ, ಆದ್ರೆ ಇವಳಿಗೆ ತುಂಬಾ ಅಭಾರಿ ನಾನು.
ಹ್ಞೂ, ಯಾಕೆ
ನಾವು ಕ್ಲೋಸ್ ಫ್ರೆಂಡ್ಸು, ನಾವು ಇಲ್ಲೇ ಇರ್ತೀವಿ.
ಕರ್ಸಿದಾಳೆ ಇವಳು, ಕೊಪ್ಪಳದಲ್ಲೇ ಇದ್ದಾಳೆ.
ನಾವು
ಇವಳು ನಮಗೆ ಕರ್ಸಿದಾಳೆ, ನಾವ್ ನೋಡಿದೀವಿ.
ನೋಡ್ಲಿಕ್ಕೆ ಅಂತ ಕರ್ಸಿದ್ದೀವಿ.
ನೀವಂದ್ರೆ ನೀವು ಕೊಪ್ಪಳದಲ್ಲೇ ಇರೋರು ಅಂತಂದ್ರೆ ನಿಮ್ಮ ಅಭಿಪ್ರಾಯ ಭಾಳ ವಿಶೇಷ. ಹೇಗೆ ನಡೀತಾ ಇದೆ?
ನಮ್ಮ ಅಭಿಪ್ರಾಯ ಚಿಕ್ಕವ್ರು ದೊಡ್ಡ ಅಜ್ಜರು ಇದ್ದಾಗ ಇಷ್ಟು ಇದಿರ್ಲಿಲ್ಲ.
ನೀವೆಲ್ಲ ಚಿಕ್ಕವರಿದ್ದಾಗ ಹೇಗಿತ್ತು ಜಾತ್ರೆ? ಹ್ಞೂ
ಈ ಅಜ್ಜರು ಬಂದಮೇಲೆ ತುಂಬಾನೇ ಇದಾಗಿದೆ.
ಹ್ಞೂ
ಈ ಪ್ರಸಾದ ಮಾಡಿದಾಗ್ಲಿಂದಂತೂ ಜಾತ್ರೆ ಅದ್ಭುತ ಅಂದ್ರೆ ಹೇಳಕ್ಕೆ ವರ್ಡ್ಸ್ ಇಲ್ಲ, ಆ ಥರ ಇದೆ.
ಹ್ಞೂ ಹ್ಞೂ
ಆದ್ರೆ ಎಷ್ಟು ಹೇಳಿದ್ರು ಕಡಿಮೆನೇ ಇದು.
ಓಕೆ, ತಮ್ಮ ಹೆಸರು?
ತುಂಬ
ಇವಳ ಹೆಸರು ನಿರ್ಮಲಾ ಅಂತ ಹೇಳ್ಬಿಟ್ಟು,
ನಿರ್ಮಲ ನಿರ್ಮಲ ಅಂತ ನನ್ನ.
ಹ್ಞೂ,
ನಾನು ದಾಕ್ಷಾಯಿಣಿ ಅಂತ, ಇವಳು ಮಂಜುಳಾ ಅಂತ.
ಹಾಂ,
ನಲ್ವತ್ತು ವರ್ಷದ ಫ್ರೆಂಡು, ನಾವ್ ಇವತ್ತು ಸೇರಿದೀವಿ ಇಲ್ಲಿ ಕೊಪ್ಪಳದ ಜಾತ್ರೆ.
ಓಕೆ ಓಕೆ ಓಕೆ. ತಾವು ಕೇಳಿಸ್ಕೊಂಡ್ರಿ ವೀಕ್ಷಕರೇ, ಈ ಥರದ ವಿಶೇಷ ಖಾದ್ಯಗಳನ್ನು ಕೇವಲ ಒಂದು ಅನ್ನ ಅಥವಾ ಸಾರು ಇತ್ಯಾದಿ ಗಳ ಮೂಲಕ ನಡೆಯುವಂಥ ದಾಸೋಹ ಅಲ್ಲ. ಜಿಲೇಬಿ, ಇಲ್ಲಿ ವಿಶೇಷವಾಗಿ ಜಿಲೇಬಿಯನ್ನು ಸಂಗ್ರಹ ಮಾಡಿಟ್ಟಿದ್ದಾರೆ. ಹೇಗೆ ಆ ಮಾಲ್ದಿಯನ್ನು ನೀವು ನೋಡಿದ್ರಲ್ಲ, ಆ ಮಾಲ್ದಿಯನ್ನು ಮಾದ್ಲಿಯನ್ನು ತೆಗೆದು ಹೇಗೆ ಆ ಭಕ್ತರ ಪ್ರಸಾದಕ್ಕೆ ನೀಡುವಂಥ ಆ ವ್ಯವಸ್ಥೆ ನೋಡ್ರಿ. ಈ ಥರದನ್ನು ಕಲ್ಪಿಸ್ಕೊಳ್ಳೋಕ್ಕೂ ಕೂಡ ಸಾಧ್ಯ ಇಲ್ಲ. ಇಷ್ಟು ದೊಡ್ಡ ಪ್ರಮಾಣದಲ್ಲಿ ಇಷ್ಟು ವ್ಯವಸ್ಥಿತವಾಗಿ ಸ್ವಚ್ಛತೆಗೆ ಆದ್ಯತೆಯನ್ನು ಕೊಟ್ಟು ಎಲ್ಲೂ ಕೂಡ ಭಕ್ತರಿಗೆ ಯಾವುದೇ ಗೊಂದಲ ಆಗದ ಹಾಗೆ, ನೂಕು ನುಗ್ಗಲುಗಳಾಗದ ಆಗದ ಹಾಗೆ ಲಕ್ಷಾಂತರ ಜನ ಯಶಸ್ವಿಯಾಗಿ ಪ್ರಸಾದವನ್ನು ಮಾಡ್ಕೊಂಡು ಹೋಗ್ತಾರೆ ಅಂತಂದರೆ ಅದಕ್ಕೆ ಆ ಕೊಪ್ಪಳದ ಕರ್ತೃ ಗವಿಸಿದ್ದೇಶನ ಕೃಪಾಕಾರುಣ್ಯವೇ ಹೊರತು ಕಾರಣ ಮತ್ತಿನ್ಯಾವುದೂ ಅಲ್ಲ ಅನ್ನುವಂಥದ್ದನ್ನು ಎಂತಹ ಆಸ್ತಿಕ ನಾಸ್ತಿಕರು ಪ್ರತಿಯೊಬ್ಬರೂ ಕೂಡ ಒಪ್ಪಬೇಕಾದಂಥ ಅಂಶ. ಇವತ್ತು ಉತ್ತರ ಭಾರತದಲ್ಲಿ ಮಹಾಕುಂಭಮೇಳ ನಡೀತಾ ಇದೆ. ನೂರ ನಲವತ್ನಾಲ್ಕು ವರ್ಷಕ್ಕೆ ಒಮ್ಮೆ ಬರುವಂತಹ ಮಹಾಕುಂಭಮೇಳ ಉತ್ತರ ಭಾ ಉತ್ತರ ಭಾರತದಲ್ಲಿ ನಡೀತಾ ಇದ್ದರೆ, ದಕ್ಷಿಣದ ಕುಂಭ ಎಲ್ಲಿ ನಡೀತಾ ಇದೆ ಅಂದರೆ ಅದು ಕೊಪ್ಪಳದ ಗವಿಸಿದ್ದೇಶ್ವರನ ಜಾತ್ರೆಯಲ್ಲಿ. ಅದು ಕೇವಲ ಹನ್ನೆರಡು ವರ್ಷಕ್ಕೊಮ್ಮೆ ಪೂರ್ಣ ಕುಂಭ ಬಂದರೆ ಇಲ್ಲಿ ಪ್ರತಿ ವರ್ಷವೂ ಕೂಡ ಇಂಥದ್ದೊಂದು ಕುಂಭಮೇಳ ನಡೆಯುತ್ತೆ. ಆ ಕಾರಣಕ್ಕಾಗಿ ಇದನ್ನು ದಕ್ಷಿಣದ ಕುಂಭ ಅಂತ ಹೇಳಿನೇ ಕೊಪ್ಪಳದ ಜಾತ್ರೆಯನ್ನು ನಾವು ಕರಿತೇವೆ. ಬಹುಶಃ ಭಕ್ತರು ಇದನ್ನೆಲ್ಲ ಹೇಗೆ ಸ್ವೀಕಾರ ಮಾಡ್ತಿದ್ದಾರೆ ಅನ್ನುವಂಥ ದೃಶ್ಯ ದೃಶ್ಯವನ್ನು ನಾನು ನಿಮಗೆ ತೋರಿಸುವಂಥ ಪ್ರಯತ್ನ ಮಾಡ್ತೀನಿ. ನೀವಿಲ್ಲಿ ನೋಡ್ತಾ ಇರೋಂಥ ಈ ಕೌಂಟ್ರುಗಳು ಸಾಮಾನ್ಯವಾಗಿ ಯಾವುದೇ ಮಠದ ಜಾತ್ರೆ ಆದರೆ ಆ ಜಾತ್ರೆ ಒಳಗಡೆ ಒಂದೋ ಎರಡೋ ಬೇಡ ಐದೋ ಹತ್ತು ಕೌಂಟ್ರುಗಳನ್ನು ಮಾಡಿ ಆ ಕೌಂಟ್ರ್ ಮೂಲಕ ಪ್ರಸಾದವನ್ನು ವಿತರಣೆ ಮಾಡುವಂಥ ಕೆಲಸ ಆಗುತ್ತೆ. ಆದರೆ ಕೊಪ್ಪಳದ ಜಾತ್ರೆ ವಿಶೇಷ ಏನಂತಂದರೆ ಅರ್ಧರ್ಧ ಕಿಲೋಮೀಟ್ರ್ ಗಟ್ಟಲೆ ನೂರಾರು ಜನ ಸಂಖ್ಯೆಯಲ್ಲಿ ಈ ರೀತಿಯಾದಂಥ ಕೌಂಟ್ರುಗಳು ಸಂಪೂರ್ಣವಾಗಿ ತೆರೆದಿರುತ್ತೆ. ನೀವು ನೋಡ್ತೀರಿ, ಮಿರ್ಚಿ ಬಜ್ಜಿ ಅಂತಂದರೆ ಉತ್ತರ ಕರ್ನಾಟಕದ ಅತ್ಯಂತ ಪ್ರಸಿದ್ಧವಾದಂಥ ಖಾದ್ಯ. ಅಂತಹ ಮಿರ್ಚಿ ಬಜ್ಜಿ ಲಕ್ಷಾಂತರ ಸಂಖ್ಯೆಯಲ್ಲಿ ಬರುವಂಥ ಎಲ್ಲ ಭಕ್ತರಿಗೂ ಅವ್ರು ಎಷ್ಟು ಕೇಳ್ತಾರೋ ಅಷ್ಟು ಪ್ರಸಾದವನ್ನು ಇಲ್ಲಿ ನೋಡ್ಬೋದು. ಮಾದ್ಲಿಗೆ ಹಾಕ್ಲಿಕ್ಕೆ ಹಾಲು, ತುಪ್ಪ ಹೆಂಗೆ ಸ್ವಲ್ಪ ನಮ್ಮ ಮನೆಯಲ್ಲಿ ಕೂಡ ಅಥವಾ ಯಾವುದೋ ಅಳಿಯ ಅತ್ತೆ ಮನೆಗೆ ಹೋದರೂ ಇಷ್ಟು ಸಮೃದ್ಧವಾದಂಥ ಖಾದ್ಯಗಳನ್ನು ಕೊಟ್ಟು ಆತಿಥ್ಯ ಮಾಡುವ ಪ್ರಸಂಗ ಇರೋದಿಲ್ಲ. ಆದರೆ ಈ ರೀತಿ ಬರುವಂತಹ ಭಕ್ತರಿಗೆ ಸಂತೃಪ್ತಿ ಆಗುವ ಹಾಗೆ ಎಲ್ಲ ರೀತಿಯ ಖಾದ್ಯಗಳು, ಅದು ವಿಶೇಷವಾದಂತಹ ಸಿಹಿ ಪದಾರ್ಥಗಳಿರ್ಬೋದು, ಹಾಲು, ತುಪ್ಪ, ಹೋಳಿಗೆ, ಜಿಲೇಬಿ ಇತ್ಯಾದಿ. ಒಂದು ಮಠದಲ್ಲಿ ಯಾರೋ ಒಂದು ಹತ್ತಿಪ್ಪತ್ತು ಜನ ವಿ ಐ ಪಿಗಳಿಗೆ ಎಲ್ಲ ಮಠಗಳಲ್ಲೂ ಈ ಥರದ ಪ್ರಸಾದವನ್ನು ನೀಡುವಂಥ ವ್ಯವಸ್ಥೆ ಇರುತ್ತೆ. ಆದರೆ ಬರುವಂತಹ ಲಕ್ಷ ಲಕ್ಷ ಸಂಖ್ಯೆಯ ಭಕ್ತರೆಲ್ಲರಿಗೂ ಕೂಡ ಈ ರೀತಿಯಾದಂತಹ ಪ್ರಸಾದವನ್ನು ನೀಡುವಂಥ ಏಕೈಕ ಮಠ ಈ ನಾಡಿನಲ್ಲಿ ಯಾವುದಾದ್ರೂ ಇದ್ದರೆ ಅದು ಕೊಪ್ಪಳದ ಗವಿಸಿದ್ದೇಶ್ವರ ಮಠ. ಇಷ್ಟೆಲ್ಲ ಮಾಡಿದರೂ ಕೂಡ ಎನಗಿಂತ ಕಿರಿಯರಿಲ್ಲ, ಶಿವಭಕ್ತರಿಗಿಂತ ಹಿರಿಯರಿಲ್ಲ ಅನ್ನುವಂಥ ಬಸವಣ್ಣನವರ ವಚನ ಇದೆಯಲ್ಲ, ಈ ವಚನಕ್ಕೆ ಸಾಕ್ಷಿ ಯಾರು ಅಂತಂದರೆ ಪ್ರಸ್ತುತ ಇರ್ತಕ್ಕಂಥ ಶ್ರೀಮಠದ ಅಭಿನವ ಗವಿಸಿದ್ದೇಶ್ವರ ಸ್ವಾಮಿಗಳು. ಇಷ್ಟು ದೊಡ್ಡ ಜಾತ್ರೆಯ ಸಂಪೂರ್ಣ ಸಂಕಲ್ಪದ ರೂವಾರಿಗಳಾಗಿದ್ದರೂ ಕೂಡ ಎಲ್ಲಿಯೂ ಕೂಡ ಅವರು ತಮ್ಮ ವೈಭವೀಕರಣವನ್ನಾಗಲಿ ತಮ್ಮ ಪ್ರಚಾರವನ್ನಾಗಲಿ ಬಯಸದೆ ತೆರೆಮರೆಯಲ್ಲಿ ನಿಂತು ಇಷ್ಟೆಲ್ಲ ಕೆಲಸವನ್ನು ಮಾಡ್ತಾರೆ. ಭಕ್ತರಿಗೆ ತೃಪ್ತಿಯನ್ನು ಪಡಿಸ್ಬೇಕು, ಭಕ್ತರಿಗೆ ವಿಶೇಷವಾದಂಥ ದಾಸೋಹವನ್ನು ಕಲ್ಪಿಸಬೇಕು ಅನ್ನುವಂಥ ಸದಿಚ್ಛೆಯನ್ನು ಹೊರತುಪಡಿಸಿದರೆ ಮತ್ತಿನ್ಯಾವುದೇ ಒಂದು ಪ್ರಚಾರಕ್ಕಾಗಿಯೋ ಮತ್ತಿನ್ಯಾವುದೇ ಆದ್ಯತೆಯನ್ನು ಬಯಸದೇ ಇರತಕ್ಕಂಥ ಒಬ್ಬ ಸರಳ ಶರಣ ಸಿ ಶಿವಯೋಗಿ ಅಂತಂದರೆ ಅದು ಕೊಪ್ಪಳದ ಅಭಿನವ ಗವಿಸಿದ್ದೇಶ್ವರ ಸ್ವಾಮಿಗಳು. ಅದಕ್ಕೆ ಸಾಕ್ಷಿ ಇಲ್ಲಿರ್ತಕ್ಕಂಥ ಈ ದೃಶ್ಯವೇ ಅದಕ್ಕೆ ಸಾಕ್ಷಿಯನ್ನು ತೋರಿಸುತ್ತೆ. ಇಲ್ಲಿರುವಂತಹ ಎಲ್ಲ ವಾಲಂಟಿಯರ್ಸ್, ಯಾವ ಸ್ವಯಂ ಸೇವಕರಿದ್ದಾರೆ, ಇವರೂ ಕೂಡ ತಮ್ಮ ಸೇವಾ ಭಾಗ್ಯವನ್ನು ಪಡೆಯುವಂಥ ಏಕೈಕ ದೃಷ್ಟಿಯಿಂದ ನಿರಂತರವಾದಂಥ ಈ ಕಾರ್ಯದಲ್ಲಿ ತಮ್ಮನ್ನು ತಾವು ತೊಡಗಿಸ್ಕೊಂಡು ಕೆಲಸವನ್ನು ಮಾಡ್ತಾ ಇರ್ತಾರೆ. ಬಹುಶಃ ಈ ಥರದ ಕೊಪ್ಪಳದ ಜಾತ್ರೆಯಲ್ಲಿ ಸಿಗುವಂಥ ಈ ದಾಸೋಹದ ವಿಷಯ, ದಾಸೋಹದ ಈ ದೃಶ್ಯ ಏನಿದೆ, ಈ ದೃಶ್ಯ ಇದಕ್ಕೆ ಎಂಡ್ ಅನ್ನೋದೇ ಇಲ್ಲ. ಇದಕ್ಕೆ ಎಂಡ್ ಅಂತ ಹೇಳ ಹೇಳಲಿಕ್ಕೆ ಸಾಧ್ಯ ಇಲ್ಲ. ನೂರಾರು ಸಂಖ್ಯೆಯ, ಸಾವಿರಾರು ಸಂಖ್ಯೆಯ ಕಾರ್ಯಕರ್ತರು ನಿರಂತರವಾಗಿ ಹಗಲು ರಾತ್ರಿ ಬರುವಂಥ ಎಲ್ಲ ಸದ್ಭಕ್ತರಿಗೆ ಪ್ರಸಾದವನ್ನು ವಿನಿಯೋಗ ಮಾಡೋದ್ರ ಮೂಲಕ ಇಲ್ಲಿ ಆ ಜಾತ್ರೆಯ ಹಿರಿಮೆಯನ್ನು ಹೆಚ್ಚಿಸ್ತಾ ಇದ್ದಾರೆ. ಸರ್, ಒಂದು ನಿಮಿಷ,
ಹಾಂ, ಹೇಳಿ ಹೇಳಿ.
ತಾವು ಯಾರೋ ಪ್ರಮುಖವಾದ ಕಾರ್ಯಕರ್ತರು ಅಂತ ಭಾವಿಸ್ತೇನೆ. ತಮ್ಮ ಹೆಸರು ಮತ್ತು ಇಲ್ಲಿನ ದಾಸೋಹದ ವ್ಯವಸ್ಥೆ ಬಗ್ಗೆ ಒಂದು ಸ್ವಲ್ಪ ಹೇಳೋದಾದ್ರೆ.
ಸರ್, ನಮ್ಮ ಹೆಸರು ಶೇಖರ್ ರೆಡ್ಡಿ ಅಂತೇಳಿ, ಹಿರೇಶ್ ಹಿಂದಿಗರ್. ನಾವು ಭಕ್ತ ಈಗ ಸುಮಾರು ಹತ್ತು ಎಂಟು ವರ್ಷದಿಂದ ನಾವು ಸೇವೆ ಸೇವೆ ಸಲ್ಲಿಸ್ತಾ ಇದ್ದೀವಿ ಸರ್.
ಹ್ಮ್ ಹ್ಮ್
ಅದ ಇವತ್ತಿನ ಸ್ಪೆಷಲ್ ಊಟ ಏನಪ್ಪ ಅಂತಂದ್ರೆ ಭಕ್ತರಿಗೆ ಸರ್ ಜಿಲೇಬಿ, ಉ- ಮಿರ್ಚಿ, ಆಮೇಲೆ ರೊಟ್ಟಿ, ಆಮೇಲೆ ಸಾಂಬಾರು, ಚಟ್ನಿ, ಈ ಥರ ಎಲ್ಲ ಕೂಡ ಸವಲತ್ತು ಇರ್ತೈತೆ ಸರ್.
ಹ್ಮ್ ಹ್ಮ್ ಹ್ಮ್
ಇವತ್ತಿನ ಸುಮಾರು ಭಕ್ತರು ಸುಮಾರು ಒಂದು ಎಂಟರಿಂದ ಒಂಬತ್ತು ಲಕ್ಷ ಜನ ಅವತ್ತು ಪ್ರಸಾದ ಸೇವೆ ಮಾಡ್ತಾರೆ ಸರ್. ರಾತ್ರಿ ಹೊತ್ತು ಮೂರು ಗಂಟೆ ಮಟ್ಟ ಸೇವೆ ಇರ್ತೈತೆ ಸರ್. ಮೂರು ಗಂಟೆ ಮಟ್ಟ, ಬೆಳಿಗ್ಗೆ ಮೂರು ಗಂಟೆ ಮಟ್ಟ ಸೇವೆ ಇರ್ತದೆ.
ಹ್ಮ್ ಹ್ಮ್ ಬೇರೆಲ್ಲ ಕಡೆಗಳಲ್ಲಿ ದಾಸೋಹ ಅಂತಂದ್ರೆ ಅಲ್ಲಿ ಏನೋ ಒಂದು ನೂಕು ನುಗ್ಗಲು, ಕೆಲವೊಂದಿಷ್ಟು ಗೊಂದಲಗಳು, ಕೆಲವು ಏನೋ ಮತ್ತು ಬೇರೆ ಏನೋ ಏನಾದರೂ ಅಡಚಣೆಗಳು ಸಾಧ್ಯ ಆಗುತ್ತೆ.
ಹ್ಞೂ ಏನು
ಇಷ್ಟು ಲಕ್ಷ ಸಂಖ್ಯೆ ಜನರು ಬಂದರೂ ಕೂಡ ಯಾವುದೇ ರೀತಿಯ ಗೊಂದಲ ಅಡಚಣೆ ಆಗ್ಲಾರ್ದಂಗೆ, ನೂಕು ನುಗ್ಗಲಾಗ್ದಂಗೆ ಅದು ಯಾವ ರೀತಿಯ ವ್ಯವಸ್ಥೆ?
ಹ್ಞೂ ಸರ್. ಸರ್, ಒಂದು ಏನೇ ಗೊತ್ತಾ, ನಮ್ಮ ಭಕ್ತರು ಭಾಳ ಸಮಾಧಾನದಿಂದ ಬರ್ತಾ ಇದ್ದಾರೆ ಸರ್. ಇವತ್ತು ಉಣ್ಣು ಬರ್ತವ್ರು ಯಾರನ್ನ ಆಹ್ವಾನ ಮಾಡಿಲ್ಲ, ಅವರೇ ಬಂದು ಸ್ವಯಂ ಪ್ರೇರಿತವಾಗಿ ಬಂದು ಸೇವೆ ಸಲ್ಲಿಸ್ತಾರೆ ಸರ್. ಆ ಥರ ಏನು ತೊಂದರೆ ಇಲ್ಲ ಸರ್.
ಓಕೆ, ಧನ್ಯವಾದ.
Thank you sir.
ತಾವು ಕೇಳಿದ್ರಲ್ಲ, ಬಹುಶಃ ಭಕ್ತರ ಸ್ವಯಂ ಭಕ್ತಿಯ ಪರಾಕಾಷ್ಠೆಯೂ ಕೂಡ ಈ ಶಿಸ್ತಿನಲ್ಲಿ ಒಂದು ಪ್ರಮುಖವಾದಂತಹ ಪಾಲನ್ನು ಪಡ್ಕೊಂಡಿದೆ. ಹೀಗೆ ಇದು ಈ ಕೌಂಟ್ರ್ಗಳ ಸಾಲನ್ನು ನಾನು ನೋಡ್ತಾ ಹೋದರೆ ಬಹುಶಃ ಒಂದು ಕಿಲೋಮೀಟರ್ ಆದರೂ ಕೂಡ ಈ ಕೌಂಟ್ರಿನ ವಿಸ್ತೀರ್ಣವೇ ಕೂಡ ಮುಕ್ತಾಯ ಆಗೋದಿಲ್ಲ. ಇಲ್ಲಿಂದ ನಿಂತು ನಾವು ನೋಡಿದರೆ ಎಷ್ಟು ದೂರ ಸಾಗಿದ್ರೂ ಕೂಡ ಜನರ ಆ ಪ್ರಸಾದ ಪಡೆಯುವಂಥ ದೃಶ್ಯ ಮತ್ತು ಆ ಶಿಸ್ತು, ಸ್ವಚ್ಛತೆಯ ಆದ್ ಸ್ವಚ್ಛತೆಗಾಗಿ ಕೊಟ್ಟಂಥ ಆದ್ಯತೆ ಎಲ್ಲವನ್ನು ಕೂಡ ಈ ದೃಶ್ಯದ ಮೂಲಕ ನೋಡ್ತಾ ಹೋಗ್ಬೋದು. ಬಹುಶಃ ಸಾಕಷ್ಟು ವಿಡಿಯೋಗಳ ಮೂಲಕ ಏನೆಲ್ಲ ಮಾಹಿತಿಯನ್ನು ಈ ಹಿಂದೆ ಕೊಟ್ಟಿದ್ರು ಕೂಡ ಇವತ್ತು ಈ ಕೊಡ್ತಾ ಇರ್ತಕ್ಕಂಥ ಈ ಕೊಪ್ಪಳ ಜಾತ್ರೆಯ ಈ ದಾಸೋಹ, ಅದರಲ್ಲೂ ಮಹಾದಾಸೋಹ, ಮಹಾದಾಸೋಹ ಅನ್ನೋ ಪದ ಏನಿದೆಯಲ್ಲ, ಈ ಮಹಾದಾಸೋಹ ಅನ್ನೋ ಪದಕ್ಕೆ ಬಹಳ ವಿಶೇಷವಾದಂಥ ಅರ್ಥ ಈ ಕೊಪ್ಪಳದ ಜಾತ್ರೆಯಲ್ಲಿ ಸಿಗತ್ತೆ.
ಲಕ್ಷ ಲಕ್ಷ ಸಂಖ್ಯೆಯ ಜನ ಇಲ್ಲಿ ದಾಸೋಹದ ಮೂಲಕ ಇಲ್ಲಿ ಬಂದು ಈ ಜಾತ್ರೆಯಲ್ಲಿ ತಮ್ಮ ಪಾಲನ್ನು ಪಡ್ಕೊಳ್ತಾರೆ ಅಂತಂದರೆ ಇದು ವಿಶೇಷವಾದಂಥದ್ದು. ಕೇವಲ ಒಂದು ದಿನ, ಒಂದು ಹೊತ್ತು ಇತ್ಯಾದಿ ಒಂದು ಒಂದು ಕ್ಷಣದಿಂದ ನಡೆಯುವಂಥದ್ದಲ್ಲ, ವಾರಗಟ್ಟಲೆ ಈ ಥರದ ದಾಸೋಹ ನಡೆಯುತ್ತೆ ಅಂತಂದರೆ ಇದೊಂದು ವಿಶೇಷವೇ ಸರಿ. ಸರ್, ತಮ್ಮ ಹೆಸರು, ಈ ಜಾ ಜಾತ್ರೆಯ ದಾಸೋಹ ವ್ಯವಸ್ಥೆ ಬಗ್ಗೆ ಹೇಳೋದಾದ್ರೆ?
ಸರ್, ನಾವು ಸಂಡೂರಿಂದ ಬಂದಿದ್ವಿ, ಸಂಡೂರು ಫೋಟೋಗ್ರಾಫರ್ಸ್ ಯೂನಿಯನ್ ಕಡೆಯಿಂದ ನಾವು ಒಂದು ಮೂವತ್ತು ಜನ ಬಂದಿದ್ದೀವಿ ಇಲ್ಲಿಗೆ.
ಹ್ಮ್ ಹ್ಮ್ ಹ್ಮ್
ಬಟ್ ಏನಂದರೆ ಸಮಾಜದಿಂದ ದುಡಿತಾ ಇದ್ದೀವಿ, ಫೋಟೋಗ್ರಫಿ ಮಾಡ್ತಾರೆ ಸಮಾಜದಿಂದ, ಹಿಂಗಾಗಿ ಸಮಾಜ ಸೇವೆ ಮಾಡಬೇಕು ಅನ್ನೋ ಉದ್ದೇಶದಿಂದ ಬಂದಿದ್ದೀವಿ.
ಹ್ಮ್
ಬಟ್ ಇಲ್ಲಿ ಬಂದಮೇಲೆ ನೋಡಿದ್ರೆ ನಾವು ಇವತ್ತು ಬೆಳಿಗ್ಗೆ ಬಂದಿದ್ದೀವಿ, ಬಟ್ ಇಲ್ಲಿ ಬಂದಮೇಲೆ ಗೊತ್ತಾಗ್ತದೆ ಇದೊಂದು ದೊಡ್ಡ ಸಮುದ್ರ ಅಂತೇಳಿ.
ಹ್ಮ್ ಹ್ಮ್
ಹಂಗಾಗಿ ಸಮುದ್ರದಲ್ಲಿ ನಮ್ದೊಂದು ಸಣ್ಣದ ಒಂದು ಸೇವೆ, ಅಳಲಿ ಸೇವೆ ಇರಲಿ ಅಂತೇಳಿ ಮಾಡ್ತಾ ಇದ್ದೀವಿ.
ಹ್ಮ್
ಹೀಗಾಗಿ ಇಲ್ಲಿ ಬಂದಮೇಲೆ ಅಮೋಘ, ಇದನ್ನ ವರ್ಣನೆ ಮಾಡಲಿಕ್ಕೆ ಯಾವ ಶಬ್ದಗಳು ಸಾಲದು ನಮಗೆ.
ಹ್ಮ್ ಹ್ಮ್
ಆಗ ಇದನ್ನೆಲ್ಲ ಆ ಗವಿಸಿದ್ದ ಯಾವ ರೀತಿ ಕಾಪಾಡ್ತಾನೋ ಏನೋ, ಅದು ಎಲ್ಲಿಂದ ಬರುತ್ತೋ ಎಲ್ಲಿಂದ ಹೋಗುತ್ತೋ ಗೊತ್ತಿಲ್ಲ.
ಹ್ಮ್ ಹ್ಮ್
ಬಟ್ ಏನೋ ನಮ್ಮ ಕೈಯಿಂದ ಅಳಲಿ ಸೇವೆ ಮಾಡ್ತಾ ಇದ್ದೀವಿ
ಹ್ಮ್ ಪ್ರತಿ ವರ್ಷ ನೀವು ಜಾತ್ರೆ ಬರ್ತೀರಾ ಅಥವಾ ಇದು ಮೊದಲನೇ?
ಸರ್. ಈಗ ಏನಂದಪ್ಪ ಅಂದರೆ ನಮ್ಮದು ಫೋಟೋಗ್ರಾಫರ್ ಜೊತೆಗೆ ಸಂಡೂರಲ್ಲಿ ಸ್ಕಂದಗಿರಿ ಯೋಗ ಬಳಗ ಅಂತ ಇದೆ. ಈಗ ಐದು ವರ್ಷದಿಂದ ಸುಮಾರು ಈ ವರ್ಷ ನಾವು ಇಪ್ಪತ್ತೈದು ಸಾವಿರ ರೊಟ್ಟಿಗಳನ್ನು ಕಳಿಸಿದ್ದಾರೆ ನಮ್ಮ ಬಳಗದ ವತಿಯಿಂದ.
ಹ್ಮ್ ಹ್ಮ್
ಈಗ ನಾವು ಬರ್ತಾನು ಸಹ ನಾವು ಫೋಟೋಗ್ರಾಫರ್ದಿಂದ ರೊಟ್ಟಿಗಳು ರೊಟ್ಟಿನೂ ಸ್ವಲ್ಪ ಪುಡಿ ತೊಗೊಂಡು ಬಂದಿದ್ದೀವಿ.
ಹ್ಮ್
ಬಟ್ ಜೊತೆಗೆ ಒಂದು ದಿನ ಸೇವೆ ಇರಲಂತೆ ಬೆಳಿಗ್ಗೆ ಏಳು ಗಂಟೆಯಿಂದ ಇವತ್ತು ನೈಟ್ ಪೂರ್ತಿ ಸೇವೆ ಮಾಡಿ ನಾಳೆ ಬೆಳಿಗ್ಗೆ ನಾವು ಮಾಡ್ತೀವಿ ಸರ್.
ಓಕೆ, ಧನ್ಯವಾದ.
ಧನ್ಯವಾದ.
ತಾವು ಕೇಳಿಸ್ಕೊಂಡ್ರಲ್ಲ, ಈ ಥರದ ಸ್ವಯಂ ಸೇವಕರ ಸಂಖ್ಯೆ, ಆ ಸಂಖ್ಯೆ ಕೂಡ ಬಹುಶಃ ಲಕ್ಷಾಂತರ ಸಂಖ್ಯೆಯಲ್ಲಿದೆ. ಕೊಪ್ಪಳದ ಸುತ್ತಮುತ್ತ ಇರ್ತಕ್ಕಂಥ ಎಲ್ಲ ಹಳ್ಳಿಯಲ್ಲಿರ್ತಕ್ಕಂಥ ಪ್ರತಿಯೊಂದು ಗ್ರಾಮಸ್ಥರು ಅಜ್ಜನ ಜಾತ್ರೆಗೆ ನಂದೊಂದು ಸೇವೆ ಇರಲಿ, ಅಜ್ಜನ ಜಾತ್ರೆಗೆ ನಂದೊಂದು ಸೇವೆ ಇರಲಿ ಅನ್ನುವಂಥ ವಿಶೇಷವಾದ ಆ ಭಕ್ತಿಯನ್ನ ಒಂದು ತಿಂಗಳಗಟ್ಟಲೆ ಮೊದಲೇ ಈ ಸಿದ್ಧತೆಯನ್ನ ಮಾಡ್ಕೊಂಡು ಬರ್ತಾರೆ. ಅಂದ್ರೆ ತಮ್ಮ ಊರಿನಿಂದ ಗ್ರಾಮಸ್ಥರೆಲ್ಲರೂ ಸೇರಿ ಲಕ್ಷಾಂತರ ಸಂಖ್ಯೆಯ ರೊಟ್ಟಿಗಳನ್ನ ಸಿದ್ಧಪಡಿಸಿ ಅದಕ್ಕೆ ಚಟ್ನಿ ಪುಡಿ ಇತ್ಯಾದಿ ಅದಕ್ಕೆ ಬೇಕಾದಂಥ ಸಾಮಗ್ರಿಗಳನ್ನು ಸಿದ್ಧಪಡಿಸಿ ಅಜ್ಜನ ಜಾತ್ರೆಗಾಗಿ ತಂದು ಕೊಡೋದು ಒಂದು ಪ್ರಕರಣ. ಆದರೆ ಆ ಕೊಟ್ಟಂಥ ಭಕ್ತರು ಕೊಟ್ಟಂತಹ ಆ ಎಲ್ಲ ಆಹಾರ ಸಾಮಗ್ರಿಗಳನ್ನ ಮತ್ತೆ ಭಕ್ತರಿಗೆ ಹಂಚುವಂಥ ಕೆಲಸಕ್ಕೆ ಕೂಡ ಸಾವಿರಾರು ಸಂಖ್ಯೆಯ ಕಾರ್ಯಕರ್ತರು ಇಲ್ಲಿ ಹಗಲಿರುಳು ಶ್ರಮಿಸ್ತಾರೆ. ಇವರಿಗೆ ಯಾರು ಕೂಡ ಆಹ್ವಾನ ಕೊಟ್ಟಲ್ಲ, ಯಾರಿಗೂ ಬ್ಯಾಡ್ಜ್ ಹಾಕಲ್ಲ, ಅಥವಾ ಇನ್ಯಾರಿಗೂ ಕರೆದು ಹಾರ ತುರಾಯಿ ಸನ್ಮಾನಗಳನ್ನು ಮಾಡಲ್ಲ. ಆದರೂ ಕೂಡ ನಿರಂತರವಾಗಿ ಸೇವೆಯಲ್ಲಿ ತಮ್ಮನ್ನು ತಾವು ತೊಡಗಿಸ್ಕೊಂಡು ಇಲ್ಲಿನ ಈ ದಾಸೋಹನ ಯಶಸ್ವಿ ಮಾಡ್ತಾರೆ. ಬಹುಶಃ ಇಲ್ಲಿವರೆಗೆ ನಾನು ಸಾಕಷ್ಟು ಧಾರ್ಮಿಕ ಅಥವಾ ಸಾಂಸ್ಕೃತಿಕ ವಿಚಾರಗಳನ್ನು ತಮ್ಮ ಮುಂದೆ ಹಂಚ್ಕೊಂಡಂಥ ಸಾಕಷ್ಟು ವಿಡಿಯೋಗಳನ್ನು ನೋಡಿರ್ಬೋದು. ಆದರೆ ಇವತ್ತಿನ ಈ ವಿಡಿಯೋ ಏನಿದೆ ಇದು ಆ ಹನ್ನೆರಡನೇ ಶತಮಾನದ ಬಸವಾದಿ ಶರಣರು ಕೊಟ್ಟಂಥ ಆ ಮೂರು ಕ್ರಾಂತಿ ಏನಿದೆಯಲ್ಲ, ಅಥವಾ ಬಸವಾದಿ ಶರಣರು ಕೊಟ್ಟಂಥ ಆ ಕೆಲವೊಂದು ನುಡಿ ನಾಣ್ಣುಡಿಗಳಿದಾವಲ್ಲ, ಆ ನಾಣ್ಣುಡಿಗಳನ್ನು ಅಕ್ಷರಶಃ ಅದನ್ನು ಅನುಷ್ಠಾನಕ್ಕೆ ತಂದ ಕ್ಷೇತ್ರ ಅಂದರೆ ಅದು ಕೊಪ್ಪಳದ ಗವಿಸಿದ್ದೇಶ್ವರ ಕ್ಷೇತ್ರ. ಅಂತ ಗವಿಸಿದ್ದನ ಜಾತ್ರೆಯನ್ನ ಅಥವಾ ಅಜ್ಜನ ಜಾತ್ರೆಯನ್ನ ನೀವು ಕೂಡ ಒಮ್ಮೆ ಕಣ್ತುಂಬಿಕೊಳ್ಳಿ. ಆ ಮೂಲಕ ಇಲ್ಲಿ ನಡೆಯುವಂಥ ಈ ಮಹಾದಾಸೋಹವನ್ನ ತಾವು ಕೂಡ ಸವಿಬೇಕು ಅನ್ನುವಂಥ ವಿನಂತಿಯೊಂದಿಗೆ ಮತ್ತೊಂದು ವಿಡಿಯೋ ಮೂಲಕ ತಮ್ಮನ್ನ ಮತ್ತೆ ಭೇಟಿಯಾಗ್ತೀನಿ. Prashantha Ripponpete, ಕೊಪ್ಪಳದಿಂದ. ನಮಸ್ಕಾರ.